Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಯೋಜನೆ ಅದು? ಬಡವರಿಗಂತಲೇ ಮಾಡಿರೋವಂಥ ಯೋಜನೆ. ಇದರಲ್ಲಿ ಕೆಲವ್ರಿಗೆ ಯಾವುದೇ ಗ್ಯಾರಂಟಿ ಇಲ್ದಿರ ಬಡವ್ರಿಗೆ ಸಾಲ ಸಿಗುತ್ತೆ. ಆ ಯೋಜನೆ ಹೆಸರೇನು, ಅದಕ್ಕೆ ಬೇಕಾದಂಥ ದಾಖಲೆಗಳೇನು, ಹೇಗೆ ಅದಕ್ಕೆ ಅಪ್ಲೈ ಮಾಡೋದು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಈ ಒಂದು ಯೋಜನೆಯ ಹೆಸರು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಂತ. ಈ ಯೋಜನೆಯನ್ನು ಸರ್ಕಾರದವರು 2020ರಲ್ಲಿ ಜಾರಿಗೆ ತಂದಿದ್ದರು. ಏನಕ್ಕಾಗಿ ತಂದಿದ್ರು ಅಂದರೆ, ಆ ಟೈಮಲ್ಲಿ ಕರೋನಾ ಆಗಿ ಲಾಕ್ಡೌನ್ ಆಗಿ ಭಾಳಷ್ಟು ಸಣ್ಣ ಸಣ್ಣ ವ್ಯಾಪಾರಿಗಳಿಗಾಗಿರ್ಬೋದು, ಮನೆಯಲ್ಲೇ ಮಾಡುವಂಥ ಬಿಸ್ನೆಸ್ಗಳಿಗಾಗಿರ್ಬೋದು, ಲಾಕ್ಡೌನಿಂದ ತುಂಬ ಪ್ರಾಬ್ಲಮ್ ಆಗಿತ್ತು. ಅವ್ರ ಬಿಸ್ನೆಸ್ ಎಲ್ಲ ಲಾಸ್ ಮಟ್ಟಿಗೆ ನಡೀತಾ ಇತ್ತು. ಆವಾಗ ಅವ್ರು ಏನು ಮಾಡಿದ್ರು, ಮತ್ತೆ ಮತ್ತೆ ಸಾಲ ತೊಗೊಳೋದಕ್ಕೋಗಿ ಬಡ್ಡಿ ಜಾಸ್ತಿ ತೊಗೊಂಡು ಜನ ಭಾಳಷ್ಟು ಹಣ ಹಾಳು ಮಾಡ್ಕೊತಾಯಿದ್ರು. ದುಡ್ಡೇ ಇರಲಿಲ್ಲ ಆ ಟೈಮಲ್ಲಿ. ಆವಾಗ ಈ ಒಂದು ಸರ್ಕಾರದವ್ರು ಏನು ಮಾಡಿದ್ರು ಅಂದರೆ, ತಿರ್ಗಾ ಬೀದಿ ವ್ಯಾಪಾರಿಗಳು ಸ್ವಲ್ಪ ಅನುಕೂಲ ಆಗಲಿ, ಮತ್ತು ಅವರೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಲಿ, ಬಡವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಗೌರ್ಮೆಂಟವರು ಒಂದು ಯೋಜನೆ ಅಂತಂದರು. ಅದೇ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಂತ. ಈ ಒಂದು ಯೋಜನೆಯಲ್ಲಿ ನಮಗೆ 50,000ದವರೆಗೂ ಸಾಲ ಸೌಲಭ್ಯ ಸಿಗುತ್ತೆ. ಇದಕ್ಕೆ ಯಾವುದೇ ರೀತಿಯ ಒಂದು ಸೆಕ್ಯೂರಿಟಿ ಡೆಪಾಸಿಟ್ ಆಗಲಿ, ಗ್ಯಾರಂಟಿ ಆಗಲಿ ಕೊಡೋ ಹಾಗಿರೋದಿಲ್ಲ. ಇದಕ್ಕೆ ಏನಂದರೆ ಆಧಾರ್ ಕಾರ್ಡು ಮತ್ತು ನಮ್ಮ ಬ್ಯಾಂಕ್ ಅಕೌಂಟ್ ಇದ್ದರೆ ಸಾಕು. ಮೊದಲಿಗೆ ಈ ಯೋಜನೆಯಲ್ಲಿ 50,000 ಫಸ್ಟ್ ಕೊಡೋದಿಲ್ಲ. ಫಸ್ಟ್ ನಿಮಗೆ 10,000 ಅಮೌಂಟನ್ನು ಸಾಲವಾಗಿ ಕೊಡ್ತಾರೆ. ನೀವು ಅದನ್ನು ಕರೆಕ್ಟಾಗಿ ಈ ಒಂದು ವರ್ಷದೊಳಗೆ ನೀವು ಮರುಪಾವತಿ ಮಾಡಿದ್ರಿ ಅಂದರೆ, ತಿರ್ಗಾ ಅದನ್ನು ನೆಕ್ಸ್ಟ್ ಟೈಮ್ ತೊಗೊಂಡಾಗ ನಿಮಗೆ 20,000, ನೆಕ್ಸ್ಟ್ ಟೈಮ್ ತೊಗೊಂಡಾಗ 30,000, ಆ ಥರನೇ ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಮತ್ತು ಇದು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಿಗುವಂಥ ಒಂದು ಸಾಲ ಸೌಲಭ್ಯ ಯೋಜನೆ ಇದು. ಇದನ್ನು ನಾವು ಹೇಗೆ ಅಪ್ಲೈ ಮಾಡ್ಬೋದು ಅಂದರೆ, ನೀವು ಆನ್ಲೈನ್ ಆದರೂ ಅಪ್ಲೈ ಮಾಡ್ಬೋದು, ಇಲ್ಲ ಬ್ಯಾಂಕಿಗಾದರೂ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಂದ್ರೆ PM ಸೇವಾ ನಿಧಿ ಅಂತ ಒಂದು ವೆಬ್ಸೈಟ್ ಇದೆ. ಆ ಲಿಂಕ್, ಅದು ನಾನು ಲಿಂಕ್ ಹಾಕಿದ್ದೀನಿ. ಸೊ ನೀವು ಆ ಲಿಂಕಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡು, ಫೋನ್ ನಂಬರ್ ಎಲ್ಲ ಅಪ್ಡೇಟ್ ಮಾಡಿ ಒಂದು ಫಾರ್ಮ್ನ ಫಿಲ್ ಮಾಡಿದ್ರೆ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಇಲ್ಲಾಂದರೆ ನೀವು ಯಾವುದೇ ಒಂದು ಸರ್ಕಾರಿ ಬ್ಯಾಂಕಿಗೆ ಕೂಡ ಹೋಗಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅನ್ನೋ ಹೆಸರಲ್ಲಿ ನೀವು ಲೋನ್ನ ತಗೋಬೋದು. ಒಂದು ಯೋಜನೆಯಲ್ಲಿ ಬಡ್ಡಿ ದರವು ಬಹಳಷ್ಟು ಕಮ್ಮಿ ಇದೆ ಅಂತಲೇ ಹೇಳ್ಬೋದು. 75 ಪೈಸೆ ಅನ್ನೋ ಥರ ಇದೆ ಅನಿಸುತ್ತೆ. ನೀವು ಬ್ಯಾಂಕಿಗೆ ಹೋದರೆ ಕರೆಕ್ಟಾಗಿ ಮಾಹಿತಿ ಸಿಗುತ್ತೆ. ಬಟ್ ಬಡ್ಡಿ ದರ ತುಂಬಾ ಕಮ್ಮಿ ಇದೆ. ಮತ್ತು ನೀವೇನು ಒಂದು ವರ್ಷದೊಳಗಡೆ ನೀವು ಈ ಒಂದು ಸಾಲನ ತೀರಿಸ್ತೀರೋ, ನಿಮಗೆ ಬಡ್ಡಿ ಯಾವುದು ಬಡ್ಡಿ ನೀವು ಕಟ್ಟಿರ್ತೀರಲ್ಲ, ಅದು ನಿಮಗೆ ಸಬ್ಸಿಡಿಯಾಗಿ 3 ತಿಂಗಳಿಗೆ ಒಂದ್ಸಲ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಬಟ್ ಆದರೆ ನೀವು ಕರೆಕ್ಟಾಗಿ ನೀವು ಮಂತ್ಲಿ ಮಂತ್ಲಿ ನೀವು ಸಾಲನ ಕಟ್ಕೊಂಡು ಹೋಗಬೇಕು EMI ರೂಪದಲ್ಲಿ.
ಮತ್ತು ನೀವು EMI ರೂಪದಲ್ಲಿ ನೀವು ಆನ್ಲೈನಲ್ಲಿ ಕಟ್ಟೋದ್ರಿಂದ ನಿಮಗೆ ಕ್ಯಾಶ್ ಬ್ಯಾಕ್ ಸಹ ಸಿಗುತ್ತೆ. ಈ ಒಂದು ಯೋಜನೆಗೆ ನಿಮಗೆ ಅಪ್ಲೈ ಮಾಡೋದಕ್ಕೆ ಬೇಕಾಗಿರುವಂಥ ದಾಖಲೆಗಳು ಏನು ಅಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬಂದು ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ. ಇಷ್ಟಿದ್ರೆ ಸಾಕು, ನೀವು ಅಪ್ಲೈ ಮಾಡಿ ನೀವು ಲೋನನ್ನು ತೊಗೋಬೋದು. ನೋಡಿ ಸ್ನೇಹಿತರೆ, ಸಾಲ ಮಾಡೋದು ತಪ್ಪು. ಅವಶ್ಯಕತೆ ಇದ್ದರೆ ಮಾತ್ರ ಸಾಲ ಮಾಡಬೇಕು. ಇಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಬಡ್ಡಿ ಕಟ್ಟಿ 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 ಎಲ್ಲ ದುಡ್ಡು ನಾವು ವೇಸ್ಟ್ ಮಾಡ್ಕೊತೀವಿ. ನಾವು ದುಡಿಯೋವಂಥ ದುಡ್ಡೆಲ್ಲ ಬಡ್ಡಿಯಲ್ಲೇ ಹೊಟ್ಟೋಗುತ್ತೆ. ಸೊ ಈ ಥರ ಒಂದು ಯೋಜನೆಗಳನ್ನು ನಾವು ಉಪಯೋಗಿಸೋದ್ರಿಂದ ನಮಗೆ ಬಡ್ಡಿನೂ ಕಮ್ಮಿ ಆಗುತ್ತೆ. ಮತ್ತು ನಾವೇನಾದರೂ ಒಂದು ಸ್ವಂತ ಬಿಸ್ನೆಸ್ಸು ಏನೋ ಒಂದು ಮಾಡಬೇಕು, ಇಲ್ಲ ನಮಗೇನೋ ತುಂಬ ಪ್ರಾಬ್ಲಮ್ ಇದೆ ಅಂದಾಗೂ ನಾವು ಈ ರೀತಿಯ ಒಂದು ಲೋನನ್ನು ತೊಗೊಂಡು ನಮ್ಮ ಕಡಿಮೆ ಬಡ್ಡಿಯಲ್ಲಿ ನಾವು ಯೂಸ್ ಮಾಡ್ಕೋಬೋದು.
ಈ ಒಂದು ಯೋಜನೆಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋದಕ್ಕೆ ಆ ಒಂದು ಆನ್ಲೈನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವು ಆ ಲಿಂಕಿಂದ ಲೋನ್ಗೆ ಅಪ್ಲೈ ಮಾಡಿ ನೀವು ಲೋನ್ನ ತೊಗೋಬೋದು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.